ವೈಕುಂಠ ಏಕಾದಶಿ ಪ್ರಯುಕ್ತ ದಿಂಬಾಲ ಗ್ರಾಮದಲ್ಲಿ ವಿಶೇಷ ಪೂಜೆ ಕೋಲಾರ ಜಿಲ್ಲೆಯ ಶ್ರೀನಿವಾಸಪುರ ತಾಲೂಕಿನ ದಿಂಬಾಲ ಗ್ರಾಮದಲ್ಲಿ ಶ್ರೀದೇವಿ ಭೂದೇವಿ ಸಮೇತ ವರಪ್ರದ ವೆಂಕಟರಮಣ ಸ್ವಾಮಿ ದೇವಸ್ಥಾನದಲ್ಲಿ ಎರಡನೇ ವಾರ್ಷಿಕೋತ್ಸವ ಅಂಗವಾಗಿ ವೈಕುಂಠ ಏಕಾದಶಿ ಪ್ರಯುಕ್ತ ವಿಶೇಷ ಪೂಜಾ ಕಾರ್ಯಕ್ರಮಗಳನ್ನು ಗ್ರಾಮಸ್ಥರು ಹಮ್ಮಿಕೊಂಡಿದ್ದು ಸಹಸ್ರಾರು ಮಂದಿ ಸ್ವಾಮಿಯ ದರ್ಶನ ಪಡೆದರು ಬೆಳಗಿನ ಜಾವ ಮೂರು ಗಂಟೆಗೆ ಅಭಿಷೇಕ ಅಲಂಕಾರ ಮತ್ತು ಶ್ರೀ ವೈಕುಂಠ ಏಕಾದಶಿ ಪ್ರಯುಕ್ತ ಶ್ರೀ ವೈಕುಂಠ ದ್ವಾರ ದರ್ಶನ ಹಲವು ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ಬೆಳಗಿನ ಐದು ಗಂಟೆಯವರೆಗೂ ಹನುಮಾಸ ಪೂಜೆ ಮಹಾಮಂಗಳಾರತಿ ತುಡುಪಾವೆ ಪಾರಾಯಣ ತೀರ್ಥ ಪ್ರಸಾದ ಕಾರ್ಯಕ್ರಮಗಳನ್ನು ಆಯೋಜನೆ ಮಾಡಿದ್ದರು ಪದ್ನೇ ಶನಿವಾರದ ಜೇಶವಾಯ್ ಜಾಮದಾ ಪುಂಡಾಲ ದಾಸಿಯವರು ಹಾಗೂ ಪ್ರತಿ ವರ್ಷ ವಾರ್ಷಿಕೋತ್ಸವದ ಏನು ಈ ಎರಡನೇ ವರ್ಷದಿಂದ ಮಾಡ್ತಾ ಇದ್ದೀವಿ ಪ್ರತಿ ವರ್ಷ ಈ ವೈಕುಂಠ ಯತ್ನಾಶ್ರೀ ಹಾಗೂ ಎರಡನೇ ದಿವಸ ಶ್ರೀನಿವಾಸ ಕಲ್ಯಾಣವನ್ನು ಅನ್ಕೊಂಡಿದ್ದೇವೆ ಮತ್ತು ಪ್ರತಿ ಏಕಾದಶಿಗೆ ನಾರಾಯಣ ಹೋಮ ಕೂಡ ಮಾಡಬೇಕು ಅಂತ ನಾವು ಪ್ಲಾನ್ ಮಾಡ್ಕೊಂಡಿದ್ದೇವೆ ಪ್ರತಿ ಏಕಾಶಿಗೆ ಪ್ರತಿ ತಿಂಗಳ ಏಕಾದಶಿಗೆ ನಾರಾಯಣ ಹೋಮವನ್ನು ಕೂಡ ಮಾಡಬೇಕು ಅಂತ ಇತ್ತೀಚೆಗೆ ಆಯೋಜನೆ ಮಾಡ್ಕೊಂಡಿದ್ದೀವಿ ಪ್ರತಿ ಶನಿವಾರ ಬೆಳಿಗ್ಗೆ ಆಲಯ ಒಂಬತ್ತುವರೆಗೆ ಸೆಳೆಯುತ್ತೆ ಮತ್ತು ಇರುತ್ತೆ ಪಂಚಾಮೃತ ಅಭಿಷೇಕ ಸೇವೆ ಇರುತ್ತೆ ದರ್ಶನ ಮಾಡಿದ್ದಾರೆ ಇವತ್ತಿನ ವಿಶೇಷ ಇವತ್ತಿನ ವಿಶೇಷ ಎಲ್ಲರೂ ತಿಳಿದ ಹಾಗೆ ಇವತ್ತು ವೈಕುಂಠ ವೈಕುಂಠ ಏಕಾದಶಿ ವೈಕುಂಠ ಏಕಾದಶಿ ದ್ವಾರವನ್ನು ಇವತ್ತು ಪ್ರತಿ ವರ್ಷಕ್ಕೊಮ್ಮೆ ಮಾತ್ರ ಇವತ್ತು ಉತ್ತರ ದ್ವಾರದಲ್ಲಿ ವೈಕುಂಠ ದ್ವಾರ ಪ್ರವೇಶ ಇರುತ್ತೆ ನಾವು ಮಾಡಿದಂಥ ಎಲ್ಲ ಸಕಲ ಪಾಪ ನಿವಾರಣೆಗೆ ಸಕಲ ದೋಷ ನಿವಾರಣೆಗೆ ವೈಕುಂಠ ದ್ವಾರದಲ್ಲಿ ಸ್ವಾಮಿ ಬೆಳಗ್ಗೆ ಅಲ್ಲಿ ಬಂದು ಅಲ್ಲಿ ನೆಲೆಸಿರ್ತಾರೆ ಅವರ ಪಾದಗಳನ್ನು ನಾವು ಅವರ ದರ್ಶನ ಮಾಡಿಕೊಂಡು ಆ ದ್ವಾರದಲ್ಲಿ ಪ್ರವೇಶ ಮಾಡಿದರೆ ನಾವು ಮಾಡಿದಂಥ ಗೊತ್ತಿದ್ದೋ ಗೊತ್ತಿಲ್ಲದೋ ಮಾಡಿದಂಥ ಎಲ್ಲ ಪಾಪಗಳು ಪರಿಹಾರ ಆಗುತ್ತೆ ಅಂತ ಒಂದು ನಂಬಿಕೆಗಳಿಂದ ಎಲ್ಲ ವೈಷ್ಣವಾಲಯಗಳಲ್ಲಿ ಈ ಒಂದು ಪೂಜೆ ನಡೆಯುತ್ತೆ ಇಲ್ಲಿ ಕೂಡ ತುಂಬ ವಿಶೇಷವಾಗಿ ಬೆಳಗ್ಗೆ ಗೋಪೂಜೆ ನಿಮಗೆ ಪ್ರಾರಂಭವಾಗಿ ಪುಣ್ಯ ಹಾದಿ ಅನ್ಯ ಪೂಜೆ ಎಲ್ಲ ಹಾಕಿ ಇವತ್ತು ವೈಗುಂಠ ವಾರ ಪ್ರಯೋಗ ವಿಶೇಷವಾಗಿ ಇವತ್ತು ಸಂಜೆಯವರಿಗೆ ಸ್ವಾಮಿ ದರ್ಶನ ಹಾಗೂ ವಾಶ್ವೋತ್ಸವ ಪ್ರಯುಕ್ತ ಎಲ್ಲ ಗಣಮೋಮಾನ ನಾವು ಎಲ್ಲ ಆರಾಧನೆ ಇರುತ್ತೆ ನಾಳೆ ವಿಶೇಷವಾಗಿ ಭೋನಾರುತಿ ಮತ್ತು ನಮ್ಮ ಶ್ರೀನಿವಾಸ ಕಲ್ಯಾಣವನ್ನು ನಾನ್ಕೊಂಡಿದ್ದೀವಿ ಎಲ್ಲರೂ ಕೂಡ ಮಹರ್ಷಿಯರು ಸಕಾಲಕ್ಕೆ ಬಂದು ಹೊಸ ಸಿದ್ದನ್ನು ಮಾಡಿ ಸ್ವಂತ ಕೊಟ್ಟಕ್ಕೆ ಪಾತ್ರ ನಮ್ಮ ತಾತಬ್ರು ನಮ್ಮ ತಂದೆಯ ಚಿಕ್ಕಪ್ಪನವರೆಲ್ಲ ಸೇರಿ ಇಲ್ಲೆಲ್ಲ ಇದಿಲ್ಲ ಇಲ್ಲೇ ಕಟ್ಟಬೇಕು ಬೇರೆ ಕಡೆ ದೇವಸ್ಥಾನ ಬೇಡ ಇಲ್ಲ ಯಾಕೆ ಅಂದರೆ ಇದಕ್ಕೆ ಇಷ್ಟು ಹಿಸ್ಟ್ರಿ ಇದೆ ಅಷ್ಟು ಎಂದಿದ್ದು ಬರೀ ಇದೇನು ಬೂದು ಕುಡಿದು ಅಂತ ಹೇಳಿ ಹೇಳ್ತಾರೆ ನಾವು ಮಾಡುವ ಯಜ್ಞಗಳು ಬೂದಿ ಕುಂಡಿಗಳು ಇರ್ತಕ್ಕಂಥ ಜಾಗ ಅದಕ್ಕೆಲ್ಲೇ ನಾವು ಮಾಡಬೇಕು ಅಂತಿದ್ದೀವಿ ಇದಕ್ಕೆ ಇಷ್ಟು ಹಿಸ್ಟ್ರಿ ಇರೋದ್ರಿಂದ ಆ ಭಗವಂತ ಪ್ರೇರಣೆಯಿಂದ ನಮ್ಮ ಗ್ರಾಮಸ್ಥರ ಸಹಕಾರ ಎಲ್ಲ ಕಡೆ ಇರ್ತಕ್ಕಂಥ ಭಕ್ತರ ಸಹಕಾರದಿಂದ ನಾವು ಇಲ್ಲಿ ದೇವಸ್ಥಾನ ನಿರ್ಮಿಸಿಕೊಂಡಿದ್ವಿ ಭಗವಂತನು ಈ ಒಂದು ಅಗ್ರ ಬರೀತೆಯು